ಮನೆಯ ಮೂಲ ನಿಯಮ ಮುರಿದ ಕ್ಯಾಪ್ಟನ್ ತ್ರಿವಿಕ್ರಮ್ಗೆ ಶಿಕ್ಷೆ ಕೊಟ್ಟ ಬಿಗ್ ಬಾಸ್. ಎಲ್ಲರಿಗೂ Toppi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಬಿಗ್ ಬಾಸ್ ಕನ್ನಡ ಹದಿನೊಂದು ಹನ್ನೊಂದರಲ್ಲಿ ಏಳನೇ ವಾರ ಟಾಸ್ಕ್ ಇ ನಲ್ಲಿ ಜೋಡಿಯಾಗಿ ಆಟ ಆಡಬೇಕು. ತದ್ವಿರುದ್ಧವಾಗಿರುವ ವ್ಯಕ್ತಿಗಳನ್ನು ಹುಡುಕಿ ಬಿಗ್ ಬಾಸ್ ಜೋಡಿಯನ್ನಾಗಿ ಆಯ್ಕೆ ಮಾಡಿದೆ. ಇದಕ್ಕೂ ಮುನ್ನ ನಡೆದ ಟಾಸ್ಕ್ನಲ್ಲಿ ಕಪ್ಪು ಗುಲಾಬಿ ಹಾಗೂ ಕೆಂಪು ಗುಲಾಬಿ ನೀಡಬೇಕಿತ್ತು. ಇದರಲ್ಲಿ ಗೋಲ್ಡ್ ಸುರೇಶ್ಗೆ ಅತಿ ಹೆಚ್ಚು ಕಪ್ಪು ಗುಲಾಬಿ ಪಡೆದರು. ಇದೇ ಟಾಸ್ಕ್ನಲ್ಲಿ ಐಶ್ವರ್ಯ ಅವರು ತನ್ನ ಆತ್ಮೀಯ ಗೆಳೆಯ ಶಿಶಿರ್ಗೆ ಕೆಂಪು ಗುಲಾಬಿ ನೀಡುವಾಗ ಮಂಡಿಯೂರಿ ಕೊಟ್ಟರು. ಮನೆಯವರೆಲ್ಲ ಇದಕ್ಕೆ ಕಾಲೆಳೆದರು. ಶಿಶಿರ್ ನಾಚಿಕೊಂಡರು. ಅಂತೆಯೇ ಶಿಶಿರ್ ಕೂಡ ಕೆಂಪು ಗುಲಾಬಿಯನ್ನು ಐಶ್ವರ್ಯಗೆ ಅವರಿಗೆ ನೀಡಿ ಹೊರಗೆ ಕೂಡ ಈ ಸ್ನೇಹವನ್ನು ಮುಂದುವರಿಸುತ್ತೇನೆ ಎಂದರು. ಇನ್ನು ಭವ್ಯ ಮತ್ತು ತ್ರಿವಿಕ್ರಮ್ ಕೂಡ ಪರಸ್ಪರ ಕೆಂಪು ಗುಲಾಬಿಗಳನ್ನು ಕೊಡುವ ಕೊಟ್ಟುಕೊಂಡು ಸ್ನೇಹವನ್ನು ಮನೆಯಿಂದ ಹೊರ ಹೋದ ಮೇಲೂ ಮುಂದುವರಿಸುತ್ತೇವೆ ಮುಂದುವರಿಸುತ್ತೇವೆ ಎಂದು ಇಬ್ಬರು ಕಾರಣ ನೀಡಿದರು. ಬಳಿಕ ಧನರಾಜ್, ಮೋಕ್ಷಿತಾ, ಹನುಮಂತ, ಗೌತಮಿ, ಸುರೇಶ್, ಅನುಷಾ, ಚೈತ್ರಾ, ಶಿಶಿರ್, ಐಶ್ವರ್ಯ ಧರ್ಮ, ಮಂಜು, ಭವ್ಯ ಅವರನ್ನು ಏಳನೇ ವಾರದ ಟಾಸ್ಕ್ಗಳಿಗೆ ಜೋಡಿಯನ್ನಾಗಿ ಬಿಗ್ ಬಾಸ್ ಆಯ್ಕೆ ಮಾಡಿದೆ. ಇವರೆಲ್ಲರೂ ಕೂಡ ಒಬ್ಬರ ಮೇಲೆ ಒಬ್ಬರು ಮುನಿಸಿಕೊಂಡವರೇ ಹೆಚ್ಚು. ಮನೆಯ ದಿನಸಿ ಸಾಮಗ್ರಿಗಾಗಿ ಒಂದು ಟಾಸ್ಕ್ ಅನ್ನು ಜೋಡಿಗಳು ಆಡಿದ್ದು, ಮೂವತ್ತಾರು ಪ್ರಶ್ನೆಗಳಲ್ಲಿ ಕೇವಲ ಹದಿನಾರು ಅರ್ಧಕ್ಕಿಂತಲೂ ಕಡಿಮೆ ಹದಿನಾಲ್ಕು ಅಂಕಗಳನ್ನು ಗಳಿಸಿದ್ದು ಅತ್ಯಂತ ಕಡಿಮೆ ದಿನಸಿ ಸಿಕ್ಕಿದೆ. ನಾಮಿನೇಷನ್ ಬಗ್ಗೆ ಕೋಪಗೊಂಡು ಕ್ಯಾಪ್ಟನ್ ಟಾಸ್ಕ್ನಲ್ಲಿ ತ್ರಿವಿಕ್ರಮ್ ಅವರು ತನ್ನ ಉಳಿವಿಗಾಗಿ ಮಂಜು ಅವರೊಂದಿಗೆ ಮಾಡಿಕೊಂಡಿದ್ದ ಮಾತುಕತೆ ಬಿಗ್ ಬಾಸ್ ಖಂಡಿಸಿರುವುದು ಮಾತ್ರವಲ್ಲ, ಮನೆಯ ಮೂಲ ನಿಯಮದಲ್ಲಿ ಅಗ್ರಸ್ಥಾನದಲ್ಲಿರುವ ನಾಮಿನೇಷನ್ ಅನ್ನು ತಮ್ಮ ವೈಯಕ್ತಿಕ ಲಾಭಗಳಿಗೆ ವಹಿವಾಟು ಬಳಸಿಕೊಂಡಿರುವುದನ್ನು ಖಂಡಿಸಿ ಶಿಕ್ಷೆ ನೀಡಿದೆ. ನೇರ ನಾಮಿನೇಷನ್ ಮಾಡುವ ಆಯ್ಕೆಯನ್ನು ತ್ರಿವಿಕ್ರಮ್ ಅವರಿಂದ ಕಸಿದುಕೊಂಡಿರುವ ಬಿಗ್ ಬಾಸ್ ಆ ಅಧಿಕಾರವನ್ನು ಮನೆಯ ಸದಸ್ಯರಿಗೆ ವರ್ಗಾವಣೆ ಮಾಡಿದೆ. ಏಳನೇ ವಾರದ ನಾಮಿನೇಷನ್ ಆಗುವ ಮುಂಚೆ ಮನೆಯ ಎಲ್ಲ ಜೋಡಿಗಳು ತಮ್ಮೆಲ್ಲ ಪರಸ್ಪರ ಚರ್ಚಿಸಿ ತಮ್ಮ ಪೈಕಿ ಒಂದು ಜೋಡಿಯನ್ನು ಮನೆಯಿಂದ ಹೊರಹಾಕಲು ಸಹಮತದಿಂದ ನಾಮಿನೇಟ್ ಮಾಡಬೇಕು. ಇದರಲ್ಲಿ ತ್ರಿವಿಕ್ರಮ್ ಭಾಗವಹಿಸುವಂತಿಲ್ಲ. ಓಕೆ ಗೈಸ್, ಮುಂದಿನ ಸಿಗೋಣ. ಅಲ್ಲಿವರೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಲವ್ you so much.